ಕಾಗವಾಡ ತಾಲೂಕಿನ ಉಗಾರ ಬುದ್ರುಕ ಗ್ರಾಮದ ಸರ್ಕಾರಿ ಗಂಡು ಮಕ್ಕಳ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿನ್ನೆ ಕನ್ನಡ ಸಾಹಿತ್ಯ ಹಾಗೂ ವಚನ ಪಿತಾಮಹ ಎಂದೇ ಪ್ರಖ್ಯಾತರಾದ ಮತ್ತು ಸಂಶೋಧಕರು, ಸಾಹಿತ್ಯ ಪ್ರಚಾರಕರು ಮತ್ತು ನವಕರ್ನಾಟಕ ಎಂಬ ಮತ್ತು ಶಿವಾನುಭವ ಎಂಬ ಎರಡು ವಾರಪತ್ರಿಕೆಗಳ ಸಂಪಾದಕರಾದ ಡಾ. ಫ. ಗು ಹಳಕಟ್ಟಿರವರ ಜನ್ಮದಿನದ ಅಂಗವಾಗಿ ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ನಿರ್ದೇಶನದಂತೆ ನಿನ್ನೆ ಶ್ರದ್ಧಾಭಕ್ತಿಯಿಂದ ದೀಪ ಪ್ರಜ್ವಲ ಬೆಳಗುವ ಮೂಲಕ ಶಾಲಾ ಆವರಣದಲ್ಲಿ ಅವರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ದಿನಾಚರಣೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ದಯಾನಂದ ಮೋರೆ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಹ ಶಿಕ್ಷಕರಾದ ಎಸ್ ವಿ ಸೂರಣ್ಣರವರು ಮಾತನಾಡಿ, ಡಾಕ್ಟರ್ ಫಗು ಹಳಕಟ್ಟೆರವರ ಜೀವನ ಚರಿತ್ರೆಯ ಕುರಿತು ಮತ್ತು ವಚನ ಸಾಹಿತ್ಯದಲ್ಲಿ ಮಾಡಿದ ಸೇವೆಯ ಬಗ್ಗೆ ಅನನ್ಯವಾಗಿದೆ. ಅವರ ವಚನಗಳು ನೈತಿಕ ಮೌಲ್ಯಗಳನ್ನು ಸಾರುತ್ತವೆ ಹಾಗೂ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವಾಗುತ್ತದೆ ಎಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ವಿದ್ಯಾರ್ಥಿಗಳಿಗೆ ಹೇಳಿದರು. ಇದೇ ವೇಳೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಪ್ರಧಾನ ಗುರುಗಳಾದ ದಯಾನಂದ ಮೋರೆ ಮತ್ತು ಪ್ರಧಾನ ಗುರುಮಾತೆ ಎ ಬಿ ಕಾಮತ್, ಸಹ ಶಿಕ್ಷಕರುಗಳಾದ ಶ್ರೀಮತಿ ಪಿ ಬಿ ಘಾದಾಳೆ, ಎ ಎಸ್ ಮೋಪಾಘರ್, ಶ್ರೀಮತಿ S S Poojary, V M Kurpe, G J Manjhare, S V ಸೂರಣ್ಣನವರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ, ಬಿ.ಆರ್. ಅಂಬೇಡ್ಕರ್ ಬಗ್ಗೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಸಾಕಷ್ಟು ಜಯಂತಿಗಳನ್ನ ಮಾಡ್ತೀವಿ. ವಿಶೇಷತೆ ಒಬ್ಬೊಬ್ರು ಏನೇನೋ ಯಾವ್ಯಾವ ಸಾಧನೆಯನ್ನ ಮಾಡಿರ್ತಾರಲ್ಲ, ಆ ವಿಶೇಷತೆಗೆ ಅನುಗುಣವಾಗಿ ಏನ್ ಮಾಡ್ತೀವಿ ಅಂದ್ರೆ ನಾವು ಫೋಟೋ ಜಯಂತಿಯನ್ನ ಮಾಡ್ತೀವಿ. ಅದ್ರ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ. ಇವತ್ತಿನ ದಿವಸ ಅಂತ ವ್ಯಕ್ತಿ ಯಾರಂದ್ರ ಫಕೀರಪ್ಪ ಗುರು ಬಸಪ್ಪ ಹಳಕಟ್ಟಿ ಅವರು. ಏನವ್ರ ಹೆಸರು? ಫಕೀರಪ್ಪ ಗುರು ಬಸಪ್ಪ ಹಳಕಟ್ಟಿ ಅವರು. ಇವ್ರು ಏನಂದ್ರ ಕನ್ನಡದ ಖ್ಯಾತ ಕವಿಗಳು, ಕನ್ನಡದ ಖ್ಯಾತ ವಚನಕಾರರು, ಕವಿಗಳು, ವಚನಕಾರರು ಅಂತ ಬರ್ತಾರೆ. ಈ ವಚನಕಾರರು ಏನ್ ಮಾಡ್ತಾರಂದ್ರ ಸಾಕಷ್ಟು ವಚನಗಳನ್ನ ಸಂಗ್ರಹಣೆ ಮಾಡಿ ವಚನಗಳನ್ನ ಮರುಸ್ಥಾಪಿಸ್ತಾರೆ. ಈ ವಚನಗಳನ್ನ ಮರುಸ್ಥಾಪನೆಯ ಕಾರಣದಿಂದ ಏನಾಗ್ತದೆ ಅಂದ್ರೆ ಅವ್ರಿಗೆ ವಚನಗಳ ಪಿತಾಮಹ ಅಂತ ಕರೀತಾರೆ. ಏನ್ ಕರೀತಾರೋ? ವಚನಗಳ ಪಿತಾಮಹ. ಅಂದ್ರೆ ಸಾಕಷ್ಟು 12ನೇ ಶತಮಾನದಲ್ಲಿ ವಚನಗಳನ್ನ ಬರೀತಾರ. ಅದಾದ ನಂತರ ಈ 21ನೇ ಶತಮಾನದಲ್ಲಿ ಅಥವಾ 20ನೇ ಶತಮಾನದ ಕಾಲಘಟ್ಟದಲ್ಲಿ ಯಾರು ಬರೀತಾರಂದ್ರ ಈ ಫ. ಗು ಹಳಕಟ್ಟಿ ಅವ್ರು ಏನ್ ಮಾಡ್ತಾರಂದ್ರ ವಚನಗಳ ಮೆಲುಕನ್ನ ಹಾಕ್ತಾರ, ಹೊಳ್ಳಿ ಅವುಗಳನ್ನ ಚರಿತ್ರೆನ ಜನತೆಗೆ ಸಾರ್ತಾರ. ಇದ್ರ ಸಲುವಾಗಿ ಅವರನ್ನ ಏನಂತ ಕರೀತಾರ? ವಚನಗಳ ಪಿತಾಮಹ ಅಂತ ಕರೀತಾರೆ. ಯಾರನ್ನ? ಫ. ಗು ಹಳಕಟ್ಟಿ ಅವರನ್ನ. ಶಾರ್ಟ್ ಆಗಿ ಏನಂತ ಕರೀತಾರಂದ್ರ ಅವ್ರನ್ನ ಫ. ಗು ಹಳಕಟ್ಟಿ ಅವರು. ಇಲ್ಲೇ ನಮ್ಮ ಡಿವಿಷನ್ಗೆ ಸಂಬಂಧಪಟ್ಟಂಗ ನಮ್ಮ ಕಂದಾಯ ಇದು ಬರ್ತದ್ಲೆ ಇವಾಗ ಯಾವ್ದು ಧಾರವಾಡದಲ್ಲೇನ ಇವ್ರು ಜನಿಸ್ತಾರ, ಧಾರವಾಡದಲ್ಲೇನ ಇವ್ರು ಸಂಚರಿಸಿ ಏನ್ ಮಾಡ್ತಾರಂದ್ರ ತಮ್ಮ ವಚನಗಳನ್ನ ಬಿತ್ತರಿಸ್ತಾರ. Thank you.